ಡಿಜಿಟಲ್ ಮೀಡಿಯಾ ಇದು ಕೊಡಗಿನ ನಂಬರ್ ಯೂಟ್ಯೂಬ್ ಚಾನಲ್ ಮ್ಯೂಸಿಕ್ ನೆವರ್ ಡೈಸ್ ಕರೋಕೆ ಕುರ್ ಕ್ಲಬ್ ವತಿಯಿಂದ ಆಯೋಜನೆ ಪ್ರೇಕ್ಷಕರನ್ನ ರಂಜಿಸಿದ ಮಿಮಿಕ್ರಿಕೋ ಕಲಾವಿದರುಗಳಿಗೆ ತಮ್ಮ ಬಿಡುವಿನ ಸಮಯದಲ್ಲಿ ತಮ್ಮಲ್ಲಡಗಿರುವ ಪ್ರತಿಭೆಗಳನ್ನು ಅನಾವರಣಗೊಳಿಸಲು ಕೊಡಗಿನಲ್ಲಿ ಪ್ರಥಮ ಬಾರಿಗೆ ಗೋಣಿಕೊಪ್ಪದಲ್ಲಿ ಕರೋಕೆ ಕುರ್ ಕ್ಲಬ್ ಅಸ್ತಿತ್ವಕ್ಕೆ ಬಂದಿದೆ ಗೋಣಿಕೊಪ್ಪದ ಡಾಕ್ಟರ್ ಶರತ್ ಕುಮಾರ್ ಸ್ಥಾಪಕತ್ವದಲ್ಲಿ ಉದ್ಯಮಿ ತಂಡ ಕಿರಣ್ ಸಂಚಾಲಕತ್ವದಲ್ಲಿ ರೆಟ್ರೋ ಮ್ಯೂಸಿಕ್ ನೆವರ್ ಡೈಸ್ ಎಂಬ ಕಾರ್ಯಕ್ರಮ ಗೋಣಿಕೊಪ್ಪಲಿನ ಪ್ಲಾಂಟಸ್ ಕ್ಲಬ್ ಸಭಾಂಗಣದಲ್ಲಿ ಅತ್ಯಂತ ಯಶಸ್ವಿಯಾಗಿ ಜರುಗಿತು ಈ ವಿಶೇಷ ಕಾರ್ಯಕ್ರಮಕ್ಕೆ ಮೈಸೂರು ಕೊಡಗು ಭಾಗದಿಂದ ವೈದ್ಯರುಗಳು ವಕೀಲರು ಶಿಕ್ಷಕರು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸುವ ಮೂಲಕ ಹಳೆಯ ಹಾಡುಗಳನ್ನು ಹಾಡಿ ರಂಜಿಸಿದರು ಕಾಫಿ ಬೆಳೆಗಾರರಾದ ಮಾಯಾಮುಡಿಯ ಚಪ್ಪುಡೀರ ರಾಧಾ ಅಚ್ಚಯ್ಯನ್ ಅವರು ಕಾರ್ಯಕ್ರಮವನ್ನು ಜ್ಯೋತಿ ಬೆಳಗಿಸುವುದರ ಮೂಲಕ ಉದ್ಘಾಟಿಸಿದರು ನಂತರ ಮಾತನಾಡಿದ ಅವರು ಸದಾ ಒತ್ತಡದ ನಡುವೆ ಜೀವನ ಸಾಗಿಸುತ್ತಿರುವ ಸಂದರ್ಭದಲ್ಲಿ ಒತ್ತಡದಿಂದ ಹೊರಬರಲು ಇಂತಹ ಕಾರ್ಯಕ್ರಮಗಳನ್ನು ಆಗಿಂದಾಗಿ ಆಯೋಜಿಸಬೇಕು ಎಂದರು Music is a universal language that touches our heart and soothes our souls. It plays a vital part of holistic health and today, recommended by doctors for its ability to reduce stress, boost confidence, and even improve lung, lung function and speech in patients with a certain conditions. Tonight we are moving away from hospital onto the stage to celebrate the artistic side of doctors. Their artistic talents will be brought out in with the same dedication as their medical practice. Mimicry by Mr. Gopi is also like singing a talent to be practiced and nurtured. Mimicry is a natural and often beneficial.

ಪ್ರತಿಯೊಬ್ಬರಲ್ಲಿಯೂ ಒಂದೊಂದು ಪ್ರತಿಭೆ ಇರುವುದರಿಂದ ವೇದಿಕೆಗಳು ಸೃಷ್ಟಿಯಾಗಬೇಕು ಬಹಳಷ್ಟು ಉದ್ಯೋಗಸ್ಥರು ಸದಾ ಒತ್ತಡದಲ್ಲಿಯೇ ಜೀವನ ಕಳೆಯುತ್ತಿದ್ದಾರೆ ಇಂಥವರಿಗೆ ವೇದಿಕೆ ಕಲ್ಪಿಸುವ ನಿಟ್ಟಿನಲ್ಲಿ ಹಾಗೂ ಪ್ರತಿಭೆಗಳನ್ನು ಹೊರತರುವ ನಿಟ್ಟಿನಲ್ಲಿ ಕೊಡಗಿನಲ್ಲಿ ಪ್ರಥಮ ಬಾರಿಗೆ ಕರೋಕೆ ಕೂರ್ಗ್ ಕ್ಲಬ್ ಅಸ್ತಿತ್ವಕ್ಕೆ ತರಲಾಗಿದೆ ಮೊದಲ ಕಾರ್ಯಕ್ರಮದಲ್ಲಿಯೇ ಹೆಚ್ಚಿನ ಕಲಾವಿದರು ಭಾಗವಹಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಗಿದೆ ಎಂದರು At this moment, I wish to convey our sincere welcome to our esteemed background singers who have travelled from Mysore to share their extraordinary talents with us in this evening. We are truly grateful to have you all in your presence. Moreover, I would like to extend a particular welcome to our distinguished guest, Mr. Mimikri Gopi, whose exceptional vocal talents have quickly earned him considerable fan base. Despite his hectic schedules, he has journeyed from Bangalore to join us tonight, and I encourage everyone to bestow upon him a hearty round of applause. Furthermore, I would like to recommend my fellow partners who have worked along me to realize this vision. It has been long; be our dream uh, presents to be a retro music never dies. And after extensive search, we were fortunate to form a connection with Dr. Kuldeep, leading to the founding of the uh, Karuki Club in Kodagu. The endeavor has not been without its difficulties. Yet, we have encountered a rich pool of talent among professions, including doctors, advocates, and entrepreneurs. ಟುಡೇ ಸಿಗ್ನಿಫೈಸ್ ಅವರ್ ಇನಾಗೋರಲ್ ಇವೆಂಟ್ ಅಂಡರ್ಸ್ಟ್ ಡೆಡಿಕೇಶನ್ ಟು ಡೆಲಿವರಿಂಗ್ ಕಂಪ್ಲೀಟ್ ಎಂಜಾಯ್ಮೆಂಟ್ ಬೈ ಕನ್ಲೂಷನ್ ಆಫ್ ದಿಸ್ಮೆನ್ಸ್ ಥ್ಯಾಂಕ್ ಯು ಫಾರ್ ದಿಸ್ ಆಪರ್ಚುನಿಟಿ ಐ ನೌ ರಿಕ್ವೆಸೆಡಿಂಗ್ ಟು ಅವರ್ ಮಾಸ್ಟರ್ ಸೆರಮನಿ ಮಿಸಸ್ ಟೀನಾ ಮಾಚಯ್ಯ ಥ್ಯಾಂಕ್ ಯು ಕಾರ್ಯಕ್ರಮದಲ್ಲಿ ಕಾಫಿ ಬೆಳೆಗಾರರಾದ ಸಣ್ಣವಂಡ ಸುಭಾಸ್ ಸಂಚಾಲಕರಾದ ಫನ್ನಲ ತಂಡ ಕಿರಣ್ ವೈದ್ಯರುಗಳಾದ ಡಾಕ್ಟರ್ ಕುಲದೀಪ್ ಡಾಕ್ಟರ್ ಜೀವನ್ ಸೇರಿದಂತೆ ಅನೇಕ ಪ್ರಮುಖರು ಪಾಲ್ಗೊಂಡಿದ್ದರು Ladies and gentlemen, we, we also have iconic, iconic mimicry, mimicry, artist, artist, mimicry artist Mimicry Gopi with, with us today. So, this, this melodious, melodious night is organized by, by Dr. Sharif Kumar, Mr. Mr. Kiran, and Dr. Dr. Kulde, which is brought to you, you by the cool Ku karaoke, karaoke Club. ಕಾರ್ಯಕ್ರಮದಲ್ಲಿ ಕನ್ನಡ ಚಿತ್ರರಂಗದ ಹಾಸ್ಯ ನಟರು ಹಾಗೂ ಮಿಮಿಕ್ರಿ ಕಲಾವಿದರಾದ ಮಿಮಿಕ್ರಿ ಗೋಪಿ ಅವರು ನಡೆಸಿಕೊಟ್ಟ ಮಿಮಿಕ್ರಿ ಕಾರ್ಯಕ್ರಮ ನೆರೆದಿದ್ದವರನ್ನ ನಗೆಗಡಲಲ್ಲಿ ತೇಲಾಡಿಸಿತ್ತು ಮಿಮಿಕ್ರಿ ಗೋಪಿಯವರು ರಾಜಕಾರಣಿಗಳು ಹಾಗೂ ಹಿರಿಯ ನಟರ ಧ್ವನಿಗಳನ್ನು ಹಾಸ್ಯದ ಮೂಲಕ ಹೇಳಿ ರಂಜಿಸಿದರು ನಮ್ಮ ಉಪನ್ಯಾಸಕರಾಗಿ ಸೇವೆ ಸಲ್ಲಿಸುತ್ತಿದ್ದ ಇವರು ತಮ್ಮ ಉಪನ್ಯಾಸಕ ವೃತ್ತಿಗೆ ವಿದಾಯ ಹೇಳಿ ಕಲೆಯನ್ನೇ ಅಪ್ಪುಗೆ ಮಾಡಿಕೊಂಡರು ಮಿಮಿಕ್ರಿ ಕ್ಷೇತ್ರದಲ್ಲಿ ಪಾದಾರ್ಪಣೆ ಮಾಡಿ ತಮ್ಮ ನಟನ ಕೌಶಲ್ಯ ನೃತ್ಯ ಕೌಶಲ್ಯ ಗಾಯನ ಮುಂತಾದ ಸುದ್ದಿ ಮಾಧ್ಯಮಗಳಲ್ಲಿ ಹೆಸರು ಮಾಡಿದ್ದಾರೆ ಸುದ್ದಿ ಮಾಧ್ಯಮಗಳಾದ ಟಿವಿ ನೈನ್ ನ್ಯೂಸ್ ಏಟೀನ್ ದಿಗ್ವಿಜಯ ಸುವರ್ಣ ಪಬ್ಲಿಕ್ ಟಿವಿ ಹೀಗೆ ಎಲ್ಲ ಚಾನೆಲ್ಗಳಲ್ಲೂ ಕೂಡ ಇವರ ಕಾರ್ಯಕ್ರಮಗಳು ತುಂಬಾ ಯಶಸ್ವಿಯಾಗಿದೆ ಹಾಗೆ ಮನರಂಜನಾ ಚಾನೆಲ್ಗಳಾದ ಸಿ ಕನ್ನಡ ಕಲರ್ಸ್ ಕನ್ನಡ ಸಿರಿ ಕನ್ನಡ ಉದಯ ಕಾಮಿಡಿ ಸ್ಟಾರ್ ಸುವರ್ಣ ಮುಂತಾದ ಚಾನೆಲ್ಗಳಲ್ಲಿ ಇವರದ್ದೇ ಆದಂತಹ ಹಾಸ್ಯ ಕಾರ್ಯಕ್ರಮಗಳನ್ನು ನೀಡಿ ತಮ್ಮ ಚಾಪು ಮೂಡಿಸಿಕೊಂಡಿದ್ದಾರೆ ಮಾನ್ಯ ಮಿಮಿಕ್ರಿ ಗೋಪಿಯವರು ಬರೀ ಮಿಮಿಕ್ರಿ ಮಾತ್ರವಲ್ಲದೆ ನೂರಕ್ಕೂ ಹೆಚ್ಚು ಚಲನಚಿತ್ರಗಳಲ್ಲಿ ಅಭಿನಯಿಸಿದ್ದಾರೆ ಹಾಗೆ ಹಿರಿಯ ಕಲಾವಿದರಾದ ನಿಮಿತಿ ದಯಾನಂದ್ ಅವರ ಗರಡಿಯಲ್ಲಿಯ ಹಾಸ್ಯ ದಿಗ್ಗಜರೊಡನೆ ಸುಮಾರು ಐದು ಸಾವಿರಕ್ಕೂ ಹೆಚ್ಚು ವೇದಿಕೆ ಕಾರ್ಯಕ್ರಮಗಳನ್ನು ನೀಡಿದ್ದಾರೆ ಇವರ ಕಲೆ ಕರ್ನಾಟಕ ಮಾತ್ರವಲ್ಲದೆ ದೇಶವ್ಯಾಪಿ ಸಂಚರಿಸಿ ಹಾಗೂ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸುಮಾರು ಹೆಚ್ಚು ನಾನು ನಿಮ್ಮ ಜಗದೀಶ್ ಕೊಡಗು ಡಿಜಿಟಲ್ ಮೀಡಿಯಾದಿಂದ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಲೈಕ್ ಮಾಡಿ ಶೇರ್ ಮಾಡಿ ಕೊಡಗು ಡಿಜಿಟಲ್ ಮೀಡಿಯಾ ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್